ಶಾಲಾ ಶಿಕ್ಷಕರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಲಾಗಿದ್ದು, ಚನ್ನಗಿರಿ ಶಾಸಕ ಬಸವರಾಜ ಶಿವಗಂಗಾ ಅವರ ಮೂಲಕ ರಾಜ್ಯ ಸರ್ಕಾರಕ್ಕೆ ಶಿಕ್ಷಕರ ಸಂಘ ಮನವಿಯನ್ನ ಸಲ್ಲಿಸಿದೆ. ಅಕ್ಷರ ದಾಸೋಹ ಕಾರ್ಯನಿರ್ವಹಣೆಯನ್ನ ಶಿಕ್ಷಕರಿಂದ ಮುಕ್ತಗೊಳಿಸಿ ಸ್ವಯಂ ಸೇವಾ ಸಂಸ್ಥೆಗಳಿಗೆ ವಹಿಸಿ ಪೌಷ್ಟಿಕ ಆಹಾರ ದರವನ್ನ ಪರಿಷ್ಕರಣೆ ಮಾಡಬೇಕು. ಅರೇಹಳ್ಳಿ ಕದರನಹಳ್ಳಿ ಮುಖ್ಯ ಶಿಕ್ಷಕಿ ಶೋಭಾ ಮೋಹಿತೆ ಅಮಾನತು ಆದೇಶವನ್ನ ರದ್ದು ಮಾಡಬೇಕು ಅಂತ ಮನವಿಯನ್ನ ಕೂಡ ಮಾಡಲಾಗಿದೆ. ಶಾಸಕರ ಮೂಲಕ ರಾಜ್ಯ ಸರ್ಕಾರಕ್ಕೆ ಈ ಕುರಿತಂತೆ ಶಿಕ್ಷಕರ ಸಂಘ ಮನವಿಯನ್ನ ಸಲ್ಲಿಸಿದೆ. ವರದಿ Nallur Mohammed Asif, A B News Kannada, Channagiri.
ಕ್ರಮ ತಗೊಳ್ಳೋಕೆ ಸಾಧ್ಯ ಇದ್ದರೆ ತಕ್ಷಣ ತಗೊಳಕ್ಕೆ ನಾನು ಸಾಹೇಬ್ರಿಗೆ ಮನವಿ ಮಾಡ್ತೀನಿ ಮುಂದೆ ಬರೋಣ. Okay, thank you sir. Thank you.
ನಿಮ್ಮ ಶಿಕ್ಷಕ ಸಂಘದ ಅಧ್ಯಕ್ಷರು ಹಾಗೂ ನೌಕರ ಸಂಘದ ಅಧ್ಯಕ್ಷರು ಇಬ್ಬರು ಬಂದ ಮುಂಚೆ ಚರ್ಚೆನೂ ಮಾಡಿದ್ರು. ಬಟ್ ಅದು ಹತಾಚುರ್ಯದಿಂದ ಆಗಿದೆ, ನಿಮ್ಗೆ ತಪ್ಪಿಲ್ಲ ಅನ್ನೋದು ಮಾಹಿತಿ ನನಗೆ ಬಂತು. ಆಮೇಲೆ ಏನೋ ಒಂದು ಒಳ ಸಂಖ್ಯೆಯಲ್ಲಿ ನಿಮ್ಗೆ ಆಗಿದೆ, ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ಜೊತೆಗೆ ಅವತ್ತು ನನ್ನ ಹತ್ರ ಬಂದಂಥ ಸಂದರ್ಭದಲ್ಲಿ ನಿಮ್ಗೆ ಸಸ್ಪೆಂಡ್ ಆಗಿ ಒಂದಿನ ಆಗಿತ್ತು. ಸಸ್ಪೆಂಡ್ ಆದಂಥ ಸಂದರ್ಭದಲ್ಲಿ ಅಟ್ಲೀಸ್ಟ್ ಒಂದು ನಾಲ್ಕೈದು ದಿನ, ಒಂದು ವೀಕ್ ಬಿಟ್ಟ ಮೇಲೆ ರಿವೋಕ್ ಮಾಡೋಂಥ ಒಂದು ಪದ್ಧತಿ ಸರ್ಕಾರದಿದೆ. ನೂರಕ್ಕೆ ನೂರು ನಿಮ್ದು ಸಸ್ಪೆಂಡ್ ಆಗಿರೋದ್ರಿಂದ ಏಳು ದಿನದೊಳಗೆ ನಿಮ್ಗೆ ರಿವೋಕ್ ಮಾಡಿಸಿ ಕೊಡ್ತೀನಿ. ಮುಂದೆ ಈ ರೀತಿ ಮುಂದೆ ಈ ರೀತಿ ಆಗದಂಗೂ ಸಹ ನಾನು ಕ್ರಮ ವಹಿಸ್ತೀನಿ. ಜೊತೆಗೆ ನಿಮ್ಮೆಲ್ಲರ ಪರವಾಗಿ ಏನಿದೆ ಮೊಟ್ಟೆ ದರದ ವೇರಿಯೇಷನ್ ನಿಮ್ಗೆ ತೊಂದರೆ ಆಗ್ತಾ ಇದೆ, ಒಂದು ಮೊಟ್ಟೆ ದರ ವೇರಿಯೇಷನ್ ಸರಿಪಡಿಸ್ಬೇಕು, ಇಲ್ಲ ಮೊಟ್ಟೆ ವಿತರಣಾ ಪ್ರೋಗ್ರಾಮ್ ಟೀಚರ್ಸ್ ಇಂದ ತೆಗಿಬೇಕು. ಅದೇ ಹೇಳ್ತೀನಿ ಹೇಳ್ತೀನಿ ನಿಮ್ಮೆಲ್ಲರ ಪರವಾಗಿ ನಾನು ಮುಂಚಿಂದನೂ ಹೇಳ್ತಾ ಇದ್ದೀನಿ, ಸದಾ ನಿಮ್ ಜೊತೆ ಇರ್ತೀನಿ. ಜೊತೆಗೆ ಈಗಾಗಲೇ ನಮ್ದು ಒಂಬತ್ತನೇ ತಾರೀಕಿಂದ ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ. ಆ ಅಧಿವೇಶನದೊಳಗೂ ಈ ವರ್ಷದ ಆಲ್ರೆಡಿ ಸೇರಿಸಿದ್ದೀವಿ. ನಿಮ್ಮೆಲ್ಲರ ಪರವಾಗಿ ನಾನು ಮಾತಾಡ್ತೀನಿ, ಯಾರು ಧೈರ್ಯ ಕುಂದೋದ್ ಬೇಡ. ನಿಮ್ಗೆ ಎಂತ ಸಮಸ್ಯೆ ಬಂದ್ರು, ಯಾಕೆಂದ್ರೆ ನಿಮ್ಮನ್ನ ನಾನು ಗೆದ್ದಾಗಿದ್ದ ಇಲ್ಲಿವರೆಗೂ ಶಿಕ್ಷಕರನ್ನು ಬಹಳಷ್ಟು ಎಲ್ಲ ಪಾಠ ಮಾಡೋ ವಿಷಯವಾಗಿ ನಾನು ಬಳಸ್ಕೊಳ್ತಾ ಇದ್ದೀನಿ. ಬರೀ ನಿಮ್ಮನ್ನ ಉಪಯೋಗಿಸ್ಕೊಳ್ಳೋದು ಒಂದೇ ನನ್ನ ಜವಾಬ್ದಾರಿ ಅಲ್ಲ, ನಿಮ್ಮ ರಕ್ಷಣೆ ಮಾಡೋದು ನನ್ನೇ ಜವಾಬ್ದಾರಿ. ದಯಮಾಡಿ ಎಲ್ಲರೂ ನಿಮ್ಮ ಬ್ರದರ್ ಇದ್ದೀನಿ ಅಂತ ಧೈರ್ಯವಾಗಿದ್ದು ಧೈರ್ಯ ಪಾಠ ಮಾಡಿ ಏನೇ ಸಮಸ್ಯೆಗಳು ನಾನು ನಿಮ್ಗೆ.
ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಯೋಜನೆ ಅಡಿಯಲ್ಲಿ ಅಕ್ಷರ ದಾಸೋಹ ಕಾರ್ಯಕ್ರಮ ಮತ್ತು ಕ್ಷೀರಭಾಗ್ಯ ಯೋಜನೆ ಕಾರ್ಯಕ್ರಮ, ಪೌಷ್ಟಿಕ ಅಂಶ ಪೂರಕ ಕಾರ್ಯಕ್ರಮವಾಗಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಇವತ್ತು ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಅನುಷ್ಠಾನವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಮುಖ್ಯ ಶಿಕ್ಷಕರು ಈ ಅನುಷ್ಠಾನ ಸಂದರ್ಭದಲ್ಲಿ ಸಾಕಷ್ಟು ಸವಾಲುಗಳನ್ನು ಎದುರಿಸ್ತಾ ಇದ್ದಾರೆ. ನಮಗೆ ಕರ್ನಾ ವಿಶೇಷವಾಗಿ ನಮಗೆ ಅಕ್ಷರ ದಾಸೋಹ ಕಾರ್ಯಕ್ರಮದಲ್ಲಿ ಮಧ್ಯಾಹ್ನ ಬಿಸಿಯೂಟ ಯೋಜನೆಯನ್ನು ಭಾಳ ಯಶಸ್ವಿಯಾಗಿ ಮತ್ತು ಕ್ಷೀರಭಾಗ್ಯ ಯೋಜನೆಯನ್ನು ಕೂಡ ಭಾಳಷ್ಟು ಯಶಸ್ವಿಯಾಗಿ ಸಮರ್ಥವಾಗಿ ನಮ್ಮ ಶಿಕ್ಷಕರು ಅದನ್ನು ಅನುಷ್ಠಾನ ಮಾಡಿದರು. ಆದರೆ ಕಳೆದ ಎರಡು ವರ್ಷಗಳಿಂದ ನಮಗೆ ರಾಜ್ಯ ಸರ್ಕಾರದಿಂದ ಎರಡು ದಿನಗಳಿಗೆ ಮೊಟ್ಟೆಯನ್ನು ವಿತರಣೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಆದೇಶ ಬಂತು. ಮತ್ತು ಕಳೆದ ಸೆಪ್ಟೆಂಬರ್ ಇಪ್ಪತ್ತೈದರಿಂದ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಸರ್ಕಾರದ ಜೊತೆಗೆ ಒಡಂಬಡಿಕೆಯನ್ನು ಮಾಡ್ಕೊಂಡ್ಬಿಟ್ಟು ಉಳಿದ ನಾಲ್ಕು ದಿನಗಳಲ್ಲಿ, ಅಂದರೆ ನಿರಂತರವಾಗಿ ವಾರದಲ್ಲಿ ಆರು ದಿನಗಳಲ್ಲಿಯೂ ಕೂಡ ಮೊಟ್ಟೆ, ಬಾಳೆಹಣ್ಣು ಮತ್ತು ಶೇಂಗಾ ಚಿಕ್ಕಿಯನ್ನು ವಿತರಣೆ ಮಾಡಬೇಕು ಅಂತಕ್ಕಂಥ ಒಂದು ಆದೇಶ ಬಂದಿದೆ. ಹಾಗಾಗಿ ನಮ್ಮ ಶಿಕ್ಷಕರೆಲ್ಲರೂ ಕೂಡ, ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ಬಹಳಷ್ಟು ಸಮರ್ಥವಾಗಿ ಅದನ್ನು ಅನುಷ್ಠಾನವನ್ನು ಮಾಡ್ತಾ ಇದ್ದಾರೆ. ಆದರೆ ಎ ಪಿ ಎಫ್ ಏನು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ದಿನ ಪ್ರತಿದಿನ ನಾವು ಮೊಟ್ಟೆಯನ್ನು ಮತ್ತು ಬಾಳೆಹಣ್ಣನ್ನು, ಶೇಂಗಾ ಚಿಕ್ಕಿಯನ್ನು ವಿತರಣೆ ಮಾಡಿರ್ತಕ್ಕಂಥದ್ದನ್ನು ಅವರ ಪಿ ಎಂ ಪೋಷಣ್ ತಂತ್ರಾಂಶದಲ್ಲಿ ಅಳವಡಿಸಬೇಕಾಗಿದೆ. ಆದರೆ ಮೊಟ್ಟೆ ಖರೀದಿ ಖರೀದಿ ಮಾಡ್ತಕ್ಕಂಥ ಸಂದರ್ಭ ನಮಗೆ ಯೂನಿಟ್ ಪ್ರತಿ ಯೂನಿಟ್ ಕಾಸ್ಟ್ ಎಷ್ಟಿದೆ ಅಂತಂದು ಹೇಳಿದ್ರೆ, ಸರ್ಕಾರದವರು ನಮಗೆ ಕೊಟ್ಟಿರೋದು ಐದು ರೂಪಾಯಿ ಇಪ್ಪತ್ತು ಪೈಸೆ ಕೊಟ್ಟಿದ್ದಾರೆ. ಆದರೆ ಇನ್ನು ಉಳಿದಂತಹ ಮೂವತ್ತು ಪೈಸೆವನ್ನು ಬ ಮೊಟ್ಟೆಯನ್ನು ಸುಳಿಲಿಕ್ಕೆ ಮತ್ತು ಐವತ್ತು ಪೈಸೆನ ಇಂಧನ ವೆಚ್ಚವಾಗಿ ಭರಿಸಲಿಕ್ಕೆ ಹೇಳಿದ್ದಾರೆ. ಆದರೆ ನಮಗೆ ಮೊಟ್ಟೆಯನ್ನು ನಮಗೆ ಐದು ರೂಪಾಯಿ ಇಪ್ಪತ್ತು ಪೈಸೆಗೆ ಮಾರುಕಟ್ಟೆ ದರದಲ್ಲಿ ಯಾವುದೇ ಕಾರಣಕ್ಕೂ ನಮಗೆ ಮೊಟ್ಟೆ ಸಿಗ್ತಾ ಇಲ್ಲ. ಇವತ್ತು ನಮ್ಮ ಇಪ್ಪತ್ತು ಮಕ್ಕಳಿಂದ ಇರತಕ್ಕಂತಹ ಶಾಲೆಯಲ್ಲಿ ಒಬ್ಬ ಮುಖ್ಯ ಶಿಕ್ಷಕರು ವಾರಕ್ಕೆ ಕನಿಷ್ಠ ಅಂದರೆ ಆರುನೂರು ರೂಪಾಯಿಗಳನ್ನು ತಮ್ಮ ಕ ಸ್ವಂತ ಖರ್ಚಿನಿಂದ ಭರಿಸಬೇಕಾಗಿದೆ. ಅದರ ಜೊತೆಗೆ ನೂರರಿಂದ ನೂರ ಐವತ್ತು ಮಕ್ಕಳು ಇರ್ತಕ್ಕಂತಹ ಶಾಲೆಗಳಲ್ಲಿ ಮುಖ್ಯ ಶಿಕ್ಷಕರು ಆರರಿಂದ ಎಂಟು ಸಾವಿರ ರೂಗಳನ್ನು ತಮ್ಮ ಸ್ವಂತ ಖರ್ಚಿನಿಂದ ಭರಿಸಿಬಿಟ್ಟು ಅನುಷ್ಠಾನವನ್ನು ಮಾಡ್ತಾ ಇದ್ದಾರೆ. ಆದರೂ ಕೂಡ ಈ ಅನುಷ್ಠಾನದ ಸಂದರ್ಭದಲ್ಲಿ ಒಂದಿಷ್ಟು ವೈಫಲ್ಯಗಳನ್ನು ನಾವು ಕಾಣ್ತಾ ಇದ್ದೀವಿ. ಯಾಕೆ ಅಂತಂದೇಳಿ ಮೊಟ್ಟೆ ಸುಲಭವಾಗಿ ನಮ್ಮೆಲ್ಲ ಗ್ರಾಮೀಣ ಪ್ರದೇಶಗಳಿಗೆ ಮೊಟ್ಟೆಗಳನ್ನು ಯಾರೂ ಕೂಡ ಸರಬರಾಜು ಮಾಡ್ತಾ ಇಲ್ಲ. ಇವತ್ತು ಇಸ್ಕಾನ್ ಮತ್ತು ಇತರೆ ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ಅದನ್ನು ಅನುಷ್ಠಾನವನ್ನು ಮಾಡುವಂತಹ ಕ್ರಮವನ್ನು ಕೈಗೊಳ್ಳಬೇಕು. ನಾವು ಶಿಕ್ಷಕರು ನೇಮಕ ಆಗಿರ್ತಕ್ಕಂಥದ್ದು ಮಕ್ಕಳಿಗೆ ಕಲಿಕಾ ಪ್ರಕ್ರಿಯೆಯಲ್ಲಿ ತೊಡಗಬೇಕು, ಅವರ ಬೋಧನಾ ಪ್ರಕ್ರಿಯೆಯಲ್ಲಿ ತೊಡಗಬೇಕು ಅಂತಕ್ಕಂಥ ನಾವು ನೇಮಕಾತಿಯನ್ನು ಹೊಂದಿದ್ದೀವಿ. ಆ ನಿಟ್ಟಿನಲ್ಲಿ ನಮಗೆ ಸ್ವತಂತ್ರವಾಗಿ ಕೆಲಸವನ್ನು ಮಕ್ಕಳ ಕಲಿಕಾ ಪ್ರಕ್ರಿಯೆಯಲ್ಲಿ ತೊಡಗುವಂತೆ ಕೆಲಸವನ್ನು ಕೆಲಸ ಸರ್ಕಾರದಿಂದ ಆಗಬೇಕಾಗಿದೆ. ಇವತ್ತು ಎಷ್ಟು ಒತ್ತಡ ಇದೆ ಅಂದರೆ ನಮ್ಮ ಮುಖ್ಯ ಶಿಕ್ಷಕರಿಗೆ ಬಹಳಷ್ಟು ಒತ್ತಡ ಇದೆ. ಹಲವಾರು ಹೃದಯಾಘಾತದ ವರದಿಗಳು ಕೂಡ ನಾವು ಪೇಪರ್ನಲ್ಲಿ ಕಾಣ್ತಾ ಇದ್ದೀವಿ. ದಯಮಾಡಿ ಈ ವರದಿಯನ್ನು, ಈ ಒಂದು ನಮ್ಮ ಅಹವಾಲನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತೇಳಿ ಈ ಮೂಲಕ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.